ಎಲ್ಲ ಸರ್ಕಾರಿ ನೌಕರರೇ, ತಾವೀಗ ಸ್ಯಾಲರಿ ಅಕೌಂಟನ್ನು ಮಾಡಬೇಕಾದ್ರಿಂದ ಈ ಒಂದು ವಿಡಿಯೋವನ್ನು ತಪ್ಪದೇ ವೀಕ್ಷಣೆ ಮಾಡಿ. ಯಾಕೆಂದರೆ ಎಲ್ಲ ಉದ್ಯೋಗಿಗಳು ಮತ್ತು DDOಗಳು ಕೂಡ ಮುಖ್ಯವಾಗಿ ಗಮನಿಸಬೇಕಾದಂಥ ವಿಷಯ. ಈ ಒಂದು ಸ್ಯಾಲರಿ ಅಕೌಂಟ್ ಮಾಡಿದಾಗ ತಮಗೇನೆಲ್ಲ ಪ್ರಯೋಜನ ಆಗಲಿದೆ ಅಂತಕ್ಕಂಥ ಅಂಶವನ್ನು ಇಲ್ಲಿ ತಾವು ಕಾಣ್ತಾ ಇದ್ದೀರಾ. ಉಳಿತಾಯ ಖಾತೆ ಬದಲಾಗಿ ವೇತನ ಖಾತೆಯನ್ನು ಮಾಡಿದಾಗ ವೇತನ ಖಾತೆ ಯೋಜನೆಯ ಲಾಭವನ್ನು ಪಡೆಯಲು ನಿಮ್ಮ ಬ್ಯಾಂಕ್ ಖಾತೆಯನ್ನು ಏನು ಮಾಡಬೇಕಾಗಿದೆ, ವೇತನ ಖಾತೆಯನ್ನಾಗಿ ಮಾರ್ಪಾಟು ಮಾಡಲೇಬೇಕು. ಯಾಕಂದರೆ ಇಲ್ಲಿ ಸುಮಾರು ತಮ್ಮ ಒಂದು ರಕ್ಷಣೆಗಾಗಿ ಇನ್ಶೂರೆನ್ಸ್ ಅಂತೇನು ಹೇಳ್ತೀವಿ, ಹಾಗೆ ಪ್ರಧಾನಮಂತ್ರಿ ಯೋಜನೆಯಡಿಯಲ್ಲಿ ತಮಗೆ ಸಿಗ್ತಾ ಇದೆ. ಸೊ ಆರ್ಥಿಕ ಇಲಾಖೆ ಪತ್ರ ಸಂಖ್ಯೆ FD CAM 1/60 2023 ದಿನಾಂಕ 6/9/2023 ಅನ್ವಯ ಪ್ರತಿ ಉದ್ಯೋಗಿಗಳಿಗೆ ಎರಡು ಅಮೂಲ್ಯವಾದ ವಿಮಾ ಯೋಜನೆಗಳು ಅದಾವ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಅದನ್ನು PMJJBY ಅಂತೀವಿ. ಇನ್ನೊಂದು ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ PMSBY ಅಂತ ಹೇಳ್ತೀವಿ. ಈ ಎರಡು ಖಾತೆಯನ್ನು ತಾವು ತೆಗೆದರೆ, ಅದಕ್ಕೆ ತೆಗೆಯೋದಕ್ಕೆ ಈ ಒಂದು ಲಿಂಕನ್ನು ಕೂಡ ತಾವು ಬಳಸಿ ಈ ಖಾತೆಯನ್ನು ತಮ್ಮ ಒಂದು SB account ಎಲ್ಲಿದೆ ಆ ಅಕೌಂಟನ್ನು ಸ್ಯಾಲರಿ ಅಕೌಂಟಾಗಿ ಮಾಡಬೇಕು. ನೋಡಿ, ಒಂದನೇದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತಕ್ಕಂಥದ್ರಲ್ಲಿ ತಾವು ಒಂದು ಪ್ರೀಮಿಯಮನ್ನು ಪಾವತಿಸಬೇಕಾಗತ್ತೆ. ಯಾವುದೇ ಕಾಲದಿಂದ ಮರಣ ಹೊಂದಿದರೆ ಅಥವಾ ಆ ಅಪಘಾತ ಸಂಭವಿಸಿದರೆ ಈ ಒಂದು ಸದಸ್ಯರಿಗೆ 2 ಲಕ್ಷಗಳ ವಿಮಾ ಮೊತ್ತದ ಒಂದು ನೆರವು ಸಿಗತ್ತೆ. ಇದಕ್ಕೆ ಕಂಡೀಷನ್ ಏನದಪ್ಪ ಅಂದ್ರೆ 18ರಿಂದ 50 ವರ್ಷದ ಒಳಗಿನ ಸರ್ಕಾರಿ ನೌಕರರಿಗೆ ಮಾತ್ರ ಲಭ್ಯವಿರುತ್ತದೆ ಅಂತಕ್ಕಂಥದ್ದನ್ನು ತಾವು ಗಮನದಲ್ಲಿ ಇಟ್ಕೋಬೇಕಾದಂಥ ಪ್ರಮುಖ ಅಂಶ. ತಮಗೆ 50 ದಾಟಿದ್ದರೆ ಈ ಯೋಜನೆ ಅನ್ವಯ ಆಗಲ್ಲ ಅಂತಕ್ಕಂಥದ್ದು ಅದೇ. ಯಾವುದು? ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಇನ್ನೊಂದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತದ. ಇದು ಏನಾಗುತ್ತೆ ನೋಡಿ, ಇದಕ್ಕೂ ಕೂಡ ತಾವು 20 ರೂಪಾಯಿಗಳ ಪ್ರೀಮಿಯಮನ್ನು ಪಾವತಿಸಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿಯ ಒಂದು ಏನಂತೀರಿ, ಒಂದು ವೇಳೆ ಅಪಘಾತದಿಂದಾಗಿ ಮೃತಪಟ್ಟರೆ ಅಥವಾ ಶಾಶ್ವತ ಒಟ್ಟು ಅಂಗವೈಕಲ್ಯಕ್ಕೆ ಅಥವಾ ಶಾಶ್ವತ ಭಾಗಶಃ ಅಂಗವೈಕಲ್ಯಕ್ಕೆ ಅದಕ್ಕೆ 2 ಲಕ್ಷ ಇದ್ದರೆ ಇದಕ್ಕೆ 1 ಲಕ್ಷ ವಿಮಾ ಮೊತ್ತದ ನೆರವು ಸಿಗತ್ತೆ. ಈ ಯೋಜನೆಯ ಲಾಭವನ್ನು ಪಡೆಯಲು ತಮ್ಮ ಒಂದು ಏಜ್ ಎಷ್ಟಿರಬೇಕಪ್ಪ ಅಂದ್ರೆ 18ರಿಂದ 70. ಹಾಗಾಗಿ ಈ ಒಂದು ಆರ್ಥಿಕ ಇಲಾಖೆ ಪತ್ರ ಸಂಖ್ಯೆಯ ಪ್ರಕಾರ ತಾವೇನಾದರೂ HRMS ಮತ್ತು EES login ಮೂಲಕ ಆ ಒಂದು ಪೋರ್ಟಲಲ್ಲಿ ದಾಖಲಿಸಬೇಕು ಕಡ್ಡಾಯವಾಗಿ.
ಪ್ರತಿ ಸಿಬ್ಬಂದಿಗಳು ಹಾಗೂ DDOಗಳು ಈ ಯೋಜನೆಯನ್ನು ಖಚಿತವಾಗಿ ಪಡೆದುಕೊಳ್ಳುವುದು ಮತ್ತು ESS ಪೋರ್ಟಲ್ನಲ್ಲಿ ತಾವು ಈ ದಾಖಲೆಗಳನ್ನು ನವೀಕರಿಸುವುದು ಆದರೆ ಜವಾಬ್ದಾರಿಯಾಗಿರ್ತದೆ, ಅವರ ಜವಾಬ್ದಾರಿ ಆಗಿರ್ತದೆ. DD ಅವರು ಕಂಪಲ್ಸರಿ ಇದನ್ನು ಮಾಡಲೇಬೇಕು. ಸದರಿ ಪ್ರಗತಿಯನ್ನು ಅಪರ ಮುಖ್ಯ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆಯವರು ವೀಕ್ಷಣೆ ಮಾಡ್ತಾ ಇರ್ತಾರೆ, ಯಾರ್ದೆಲ್ಲ ಆಗಿದೆ ಆಗಿಲ್ಲ ಅಂತಕ್ಕಂಥದ್ದು. ಸೊ ದಯವಿಟ್ಟು ತಮ್ಮ ನಗದು ರಹಿತ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಫಲಾನುಭವಿಗಳನ್ನು ಅಪ್ಡೇಟ್ ಮಾಡಿದಲ್ಲಿ ಮಾತ್ರ ಈ ಯೋಜನೆಯ ಸದುಪಯೋಗವನ್ನು ಎಲ್ಲ ಸಿಬ್ಬಂದಿಗಳಾಗಿರ್ಬೋದು, ಅವರ ಕುಟುಂಬದ ವರ್ಗ ಆಗಿರ್ಬೋದು, ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಇನ್ನು ಐದನೇದು ಏನಪ್ಪ ಅಂದರೆ, ಎಲ್ಲ ಉದ್ಯೋಗಿಗಳು ESS ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಂಡು ತಮ್ಮದೇ ಆದ ಪಾವತಿ ಚೀಟಿ, ರಜೆ ವಿವರಗಳು ಮತ್ತು ಕಡಿತದ ಸಾರಾಂಶವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾದ ಸೌಲಭ್ಯವನ್ನು ಕೂಡ ಪಡಿತಾರೋ ಇಲ್ಲೋ ಅಂತಕ್ಕಂಥದ್ದನ್ನು DD ಅವರು ಖಚಿತಪಡಿಸಿಕೊಳ್ಬೇಕು. ತಮ್ಮೆಲ್ಲ ಉದ್ಯೋಗಿಗಳು 1ನೇ ಜನವರಿ 2024ರ ಮೊದಲು ಈ ಒಂದು ನೋಂದಣಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಆದೇಶ ಆಗಿತ್ತು. ಅದು ಇಲ್ಲಿವರೆಗೆ ಯಾರು ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಒಂದು ಉದಾಹರಣೆಯಾಗಿ ಈ ಒಂದು ಕೆನರಾ ಬ್ಯಾಂಕಿನ ಪ್ರೀಮಿಯಂ ವೇತನ ಪ್ಯಾಕೇಜನ್ನು ತಾವು ನೋಡಿದರೆ ಇಲ್ಲಿ ಸುಮಾರು ಅಂಶಗಳನ್ನು ತಾವು ಗಮನಿಸ್ತಾ ಇದ್ದೀರಾ. ಇಲ್ಲಿ ನೋಡಿರಿ, ವೇತನ ಶ್ರೇಣಿ 1 ಲಕ್ಷದಿಂದ ಸಮಥಿಂಗ್ ಇತ್ತಪ್ಪ, ಪ್ಲಾಟಿನಮ್ ಅಂತಿದೆ, ಡೈಮಂಡ್ ಅಂತಿದೆ, ಗೋಲ್ಡ್ ಅಂತಿದೆ, ಸಿಲ್ವರ್ ಅಂತಿದೆ. ಪ್ರತಿಯೊಂದಕ್ಕೂ ಒಂದೊಂದು ವೇತನ ಶ್ರೇಣಿಯನ್ನು ತಾವು ಗಮನಿಸ್ತಾ ಇದ್ದೀರಾ. ಇಲ್ಲಿ ತಾವು ಕೋಷ್ಟಕಗಳನ್ನು ನೋಡಿದಾಗ ಆ ಒಂದು ವೇತನ ಶ್ರೇಣಿ ಅಥವಾ ಡೈಮಂಡ್, ಗೋಲ್ಡ್, ಸಿಲ್ವರ್ ಅಂತ ಹೇಳಿದ್ರೆ ಲಾಭಾಂಶಗಳನ್ನು ಕೂಡ ತಮಗೆ ಕೊಟ್ಟಿದ್ದಾರೆ. ವಿವರವಾಗಿ ತಾವು ಗಮನಿಸಬಹುದು. ಬ್ಯಾಂಕಿಗೆ ಒಂದು ಭೇಟಿಯನ್ನು ಕೊಟ್ಟು ಇದರ ಎಲ್ಲ ಲಾಭವನ್ನು ತಾವು ಪಡ್ಕೊಂಡ್ರೆ ಈ ಒಂದು ಪ್ರೀಮಿಯಂ ಮಾಡಿದ್ದಕ್ಕೂ ಕೂಡ ತಮಗೆ ಒಂದು ಹೆಚ್ಚಿನ ಪ್ರಯೋಜನವಾಗತ್ತೆ. ಕಡ್ಡಾಯವಾಗಿ ಎಲ್ಲ ಸರ್ಕಾರಿ ನೌಕರರು ಇದನ್ನು ಮಾಡಲೇಬೇಕು. ಇಲ್ಲಾಂದರೆ ಈ ಒಂದು ತಿಂಗಳಿಂದ ವೇತನ ಆಗುವುದು ಡೌಟ್ ಅಥವಾ ಸಂಭವ ಇಲ್ಲ ಅಂತಕ್ಕಂಥ ಮಾತನ್ನು ನಾವು ಎಲ್ಲ DDOಗಳಿಂದ ಕೇಳ್ತಾ ಇದ್ದೀವಿ. ದಯವಿಟ್ಟು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ. Okay, thank you.